ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಹೊರವಲಯದಲ್ಲಿ Saraswati colony Chillal petrol pump ಹಿಂದುಗಡೆ ಸ್ವಾಮಿ ವಿವೇಕಾನಂದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಅಮರಜ್ಯೋತಿ ಪ್ರೌಢಶಾಲೆ ಹಾಗೂ ಸರ್ವಜ್ಞ ಆಂಗ್ಲ ಮಾಧ್ಯಮ ಶಾಲೆ ಆಳಂದದಲ್ಲಿ ಒಂದು ನೂರ ಅರವತ್ತೆರಡನೇ ಸ್ವಾಮಿ ವಿವೇಕಾನಂದರ ಜಯಂತಿ ಗುರು ಶಿಷ್ಯರ ಸಮಾಗಮ, ಪಾಲಕರು ಚಿಂತಕೂಟ ಮತ್ತು ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮ ಶ್ರೀ ಶಟಸ್ಥ ಬ್ರಹ್ಮ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಸಂಸ್ಥಾನ ಹಿರೇಮಠ ಆಳಂದ್ ಮತ್ತು ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀ ವಿಜಯಕುಮಾರ್ ವಾಯ್ ಬಿರಾದಾರ್ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿಜಯಕುಮಾರ್ ವಾಯ್ ಬಿರಾದಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಶ್ರೀದೇವಿ ವಿ ಬಿರಾದಾರ್, ಪಿಎಸ್ಐ ಶರಣಬಸಪ್ಪ ಕೊಡ್ಲಿ, ಅಣ್ಣಪ್ಪ ಹಾದಿಮನಿ, ಸಂತೋಷ್ ವೇದ್ ಪಾಠಕ್, ಮಲ್ಲಿನಾಥ್ ಪಾಟೀಲ್, ಚನ್ವೀರ್ ಬೆದಾರ್ ಚನ್ವೀರ್ ಬಿರಾದಾರ್, ಮಲ್ಲಯ್ಯ ಸ್ವಾಮಿ ಮತ್ತು ಮುದ್ದು ಮಕ್ಕಳು, ಶಾಲೆಯ ಮುಖ್ಯ ಗುರುಗಳು, ಸಿಬ್ಬಂದಿಗಳು, ಪಾಲಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ, Bayalu Tv news, Aland.
ಅವಶ್ಯಕತೆ ಇದೆ. ಶಿಕ್ಷಣ ವ್ಯಕ್ತಿಗಳಿಗೆ ಜ್ಞಾನ ಮತ್ತು ಕೌಶಲ್ಯ ನೀಡುತ್ತದೆ. ಶಿಕ್ಷಣ ಗುಣಮಟ್ಟದ ಜೀವನಕ್ಕೆ ಶಕ್ತಿ ತುಂಬುತ್ತದೆ. ಅದಕ್ಕಾಗಿ ಪಾಲಕರು ಮಕ್ಕಳ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗು ಹರಿಸಬೇಕಾಗಿದೆ. ತಮ್ಮ ಶಾಲೆಯಲ್ಲಿ ಪ್ರತಿವಿನ ಪ್ರತಿ ಮಗುವಿನ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿ ಪ್ರತಿ ಮಕ್ಕಳ ಭವಿಷ್ಯವನ್ನು ಉತ್ತಮ ಶಿಕ್ ಭವಿಷ್ಯಕ್ಕಾಗಿ ಉತ್ತಮ ಶಿಕ್ಷಣವನ್ನು ನೀಡುತ್ತಿದ್ದೇವೆ. ಮಕ್ಕಳ ಒಂದು ಭವ್ಯ ಭವಿಷ್ಯಕ್ಕಾಗಿ ಒಳ್ಳೆಯ ಬುನಾದಿಯನ್ನು ಹಾಕಿಕೊಡುತ್ತಿದ್ದೇವೆ. ಪ್ರತಿಯೊಂದು ಮಕ್ಕಳು ಒಳ್ಳೆಯ ಉನ್ನತ ಹುದ್ದೆಗೆ ಹೋಗಲು ಮಕ್ಕಳನ್ನು ಮಕ್ಕಳ ಭವಿಷ್ಯವನ್ನು ನಿರ್ಮಿಸುತ್ತಿದ್ದೇವೆ. ಪಾಲಕರೇ, ತಾವು ಕೂಡ ನಮ್ಮ ಮೇಲೆ ಒತ್ತಡ ಜಾಸ್ತಿ ಹಾಕದೆ ನಾವು ಆದಷ್ಟು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ. ತಾವು ಕೂಡ ನಮ್ಮ ಮನೆಯಲ್ಲಿ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ. ಕಾಳಜಿ ಅಂದ್ರೆ ಏನಪ್ಪಾ ಅಂದ್ರೆ ಪ್ರತಿದಿನ ಮಕ್ಕಳು ಓದ್ತಾವೆ ಇಲ್ಲ, ಹೋಮ್ವರ್ಕ್ ಮಾಡ್ತೇವೆ ಇಲ್ಲ, ಅವರಿಗೆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಕ್ಕಂತ ಒಂದು ಕೆಲಸ ತಾವು ಮಾಡಬೇಕು. ಹೊರಗೆ ಸಾಕಷ್ಟು ಕೆಲಸವಿದ್ದರೂ ಕೂಡ ಪೇರೆಂಟ್ಸ್ ಹೋಮ್ವರ್ಕ್ ಮಾಡ್ಯಾವನಿಲ್ಲ ಮಕ್ಕಳಿಗೆ ಕೇಳಬೇಕು. ಕೇಳಿದ್ರೆ ಮಕ್ಕಳು ಮಾಡಿದಂತವ್ರಿಗೆ ತೋರಿಸ್ತವ. ಅದಕ್ಕಾಗಿ ಪ್ರತಿಯೊಬ್ಬ ಮಕ್ಕಳು ಉನ್ನತವಾಗಿ ಬೆಳಿ.
आपके मीठे बोल हमको अच्छे लगते हैं।
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.